ಕೇತಕಿ ಸಂಗಮೇಶ್ವರ ಅರ್ಪಿಸುವ ಪ್ರೊಡಕ್ಷನ್ ನಂಬರ್ ಒನ್ ಚಿತ್ರ. ಡಾಕ್ಟರ್ ಸುಭಾಷ್ ಚಂದ್ರ ಅವರ ನಿರ್ಮಾಣದಲ್ಲಿ ಮಂಜು ಕವಿ ನಿರ್ದೇಶನದಲ್ಲಿ ಸಮಾಜಕ್ಕೆ ಸಂದೇಶ ನೀಡುವ ಚಿತ್ರ ತಯಾರಾಗುತ್ತಿದೆ. ಡಾಕ್ಟರ್ ಸುಭಾಷ್ ಚಂದ್ರ ಅವರ ಬಹುದಿನದ ಕನಸು ಈಗ ನೆರವೇರುತ್ತಿದೆ. ಚಿತ್ರ ಸಮಾಜಕ್ಕೆ ಮಾದರಿಯಾಗಬೇಕು, ಕಲಾವಿದರ ಬೆನ್ನೆಲುಬಾಗಿ ನಿಲ್ಲುತ್ತೇನೆ. ಈ ಚಿತ್ರದಿಂದ ಸಮಾಜ ಸುಧಾರಣೆಯಾಗಬೇಕು, ಕಲಾವಿದರಿಗೆ ಈ ಚಿತ್ರ ನೆರವಾಗಬೇಕು ಎಂದು ಡಾಕ್ಟರ್ ಸುಭಾಷ್ ಚಂದ್ರ ಅವರು ತಿಳಿಸಿದರು. ಇನ್ನು ಚಿತ್ರದಲ್ಲಿ ಚಂದ್ರಪ್ರಭಾ, ಗೊಬ್ಬರಗಾಲ, ಡಾಕ್ಟರ್ ವಿ ನಟರಾಜ, ದೌಲತ್ ಸಂಗೀತ, ಟೆನ್ನಿಸ್ ಕೃಷ್ಣ ಇನ್ನು ಅನೇಕ ಹಿರಿಯ ಕಲಾವಿದರಿದ್ದು ವಿಶೇಷ ಪಾತ್ರದಲ್ಲಿ ಡಾಕ್ಟರ್ ಸುಭಾಷ್ ಚಂದ್ರ ಅವರು ನಟಿಸಲಿದ್ದಾರೆ. ಚಿತ್ರಕ್ಕೆ ಛಾಯಾಗ್ರಹಣ ರಾಜ್ ಕಡೂರ್ ಅವರು ಕಾರ್ಯನಿರ್ವಹಿಸಲಿದ್ದಾರೆ. ಅತಿ ಶೀಘ್ರದಲ್ಲೇ ಚಿತ್ರೀಕರಣ ಪ್ರಾರಂಭವಾಗುತ್ತದೆ ಎಂದು ನಿರ್ಮಾಪಕರಾದ ಡಾಕ್ಟರ್ ಸುಭಾಷ್ ಚಂದ್ರ ಅವರು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜು ಕವಿ ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತಂದರೆ, ನಮ್ಮ ಪ್ರೀತಿಯ ಆತ್ಮೀಯ ಸ್ನೇಹಿತರಾದಂಥ ಡಾಕ್ಟರ್ ಸುಭಾಷ್ ಚಂದ್ರ ಸಂಭಾಜಿ ಸರ್ ಅವರ ಒಂದು ನಿರ್ಮಾಣದಲ್ಲಿ, ಹಾಗೆ ನಮ್ಮ ದೌಲತ್ ಅವರ ಒಂದು ಪರ್ಸ್ನಲ್ ಪಿ ಎ ಅವರ ಒಂದು ಸಹಕಾರದಲ್ಲಿ ಒಂದು ಅದ್ಭುತವಾದಂಥ ಒಂದು ಚಿತ್ರವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಚಿತ್ರದ ಸಂದೇಶ ಬಂದು, ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿ ಬದುಕಬೇಕು, ಅವನ ಕೊನೆ ಕ್ಷಣಗಳು ಯಾವ ರೀತಿ ಕಳಿಬೇಕು ಅನ್ನೋದು ತುಂಬ ಅದ್ಭುತವಾದಂಥ ಕತೆ. ನಾನು ಸರ್ಗೆ ಇದನ್ನು ಅವರು ತುಂಬ ಟೈಮ್ ತೊಗೊಂಡಿದ್ರು, ಒಂದು ಆರು ತಿಂಗಳು ವರ್ಷದ ಕೆಳಗಡೆನೇ ನಾವು ಡಿಸ್ಕಷನ್ ಆಗಿತ್ತು. ಸೊ ಕತೆ ಅವ್ರಿಗೆ ಇಷ್ಟ ಆಗಂಥ ಕತೆ ಬೇಕಿತ್ತು. ಆ ಕತೆ ಹೇಳಿದ ಮೇಲೆ ಅವರು ಕತೆನ ಪ್ರೊಡ್ಯೂಸ್ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ಅಂದರೆ ಒಬ್ಬ ವ್ಯಕ್ತಿಗೆ ಎಲ್ಲ ಇದ್ದು ಸಮಾಜದಲ್ಲಿ ಹೇಗೆ ಬದುಕಬೇಕು, ಆ ವ್ಯಕ್ತಿಗೆ ಬ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿಗೆ ಯಾವುದು ಅಮೂಲ್ಯವಾದದ್ದು ಅನ್ನೋದನ್ನು ನಾವು ಈ ಚಿತ್ರದಲ್ಲಿ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ. ಈಗ ಒಬ್ಬ ಮನುಷ್ಯನಿಗೆ ಐಷಾರಾಮಿ ಜೀವನ ಇದ್ದು ಸಾಮಾನ್ಯ ಜನಗಳಲ್ಲಿ ಹೇಗೆ ಬದುಕಬೇಕು ಆ ವ್ಯಕ್ತಿ, ಆ ಸಾಮಾನ್ಯ ಜನರಿಗೋಸ್ಕರ ಆ ವ್ಯಕ್ತಿ ಯಾವ ರೀತಿ ಹೊಡೆದಾಡ್ತಾನೆ, ಆ ವ್ಯಕ್ತಿಗಳು ದುಡ್ಡಿನ ಆಸೆಗೆ ಇನ್ನೊಂದು ಆಸೆಗೆ ಬಲಿಯಾಗಿ ಯಾವ ರೀತಿಯ ಜನಗಳದ ಒಂದು ಕಷ್ಟಗಳು ಬರುತ್ತೆ ಅನ್ನೋದ್ರ ಬಗ್ಗೆ ತುಂಬ ಒಂದು ವಿಭಿನ್ನವಾದಂಥ ಕತೆ ಇದು. ಇದರಲ್ಲಿ ರಾಜಕೀಯವಾಗಿ ಯಾವುದೇ ರೀತಿ ನಾವು ಮಾಡ್ತಾ ಇಲ್ಲ. ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋಂಥ ಕತೆ ಇಟ್ಕೊಂಡು ಆ ಸಿನಿಮಾನ ರೆಡಿ ಮಾಡಿದ್ದೀವಿ. ಇದರಲ್ಲಿ ಒಬ್ಬ ಒಂದು ಎಮ್ ಎಲ್ ಎ ಒಂದು ಪಾತ್ರ ಇದೆ. ಸೊ ಇದು ಆ ಗೆಟಪ್ ಅವ್ರಿಗೆ ಸೂಟ್ ಆಗೋದ್ರಿಂದ ಆ ಎಮ್ ಎಲ್ ಎ ಕ್ಯಾರೆಕ್ಟರ್ನ ನಮ್ಮ ಸುಭಾಷ್ ಚಂದ್ರ ಸರ್ ಅವರೇ ಮಾಡ್ತಾಯಿದ್ದಾರೆ. ಸೊ ಇವರ ಒಂದು ಹೆಂಡತಿ ಕ್ಯಾರೆಕ್ಟ್ರಾಗಿ ನಮ್ಮ ಸಂಗೀತ ಅವರು ಮಾಡ್ತಾಯಿದ್ದಾರೆ. ಹಾಗೆ ಇದರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಆ ಗಿಚ್ಚಿ ಗಿಲಿಗಿಲಿಯ ಚಂದ್ರಪ್ರಭಾ ಅಣ್ಣವರು ಅಭಿನಯಿಸ್ತಾ ಇದ್ದಾರೆ. ಹಾಗೆ ನಮ್ಮ ಇನ್ನೊಬ್ಬ ಆತ್ಮೀಯ ಸ್ನೇಹಿತರು ಗೊಬ್ಬರಗಾಲ ಅವರು ಅಭಿನಯಿಸ್ತಾ ಇದ್ದಾರೆ. ಸುಮಾರು ಹಾಸ್ಯ ಕಲಾವಿದರಿದ್ದಾರೆ. ಆಮೇಲೆ ದೌಲತ್ತು ಇದರಲ್ಲಿ ಒಂದು ಎಮ್ ಎಲ್ ಎ ಒಂದು ಪರ್ಸ್ನಲ್ ಸೆಕ್ರೆಟ್ರಿಯಾಗಿ ಒಂದು ಅಭಿನಯ ಮಾಡ್ತಾ ಇದ್ದಾರೆ. ಸಮಾಜಕ್ಕೆ ಮೆಸೇಜ್ ಕೊಡೋಂಥ ಒಂದು ಚಿತ್ರ ಇದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಬೇಗ ಇದು ಚಿತ್ರೀಕರಣ ಪ್ರಾರಂಭ ಆಗಿ ಬೇಗ ಮುಗಿಸಿ ಆದಷ್ಟು ಬೇಗ ನಾವು ಚಿತ್ರನ ತೆರೆ ಮೇಲೆ ತರಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ವಿ. ತಮ್ಮೆಲ್ಲ ಮಾಧ್ಯಮದ ಒಂದು ಸಪೋರ್ಟು ಸಹಕಾರ ನಮ್ಮ ಮೇಲೆ ಇರಲಿ ಅಂತೇಳಿ ನಾನು ಮನಸಾರೆ ಬೇಡ್ಕೊಳ್ತಾ ಇದ್ದೀನಿ.
ನಮಸ್ಕಾರ.
ನಾನು ಡಾಕ್ಟರ್ ಸುಭಾಷ್ ಚಂದ್ರ ಸಂಭಾಜಿ ಅಂತ K P C C general secretary labour ಸೆಲ್ಸ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ನಾನು ಒಂದು ಪಿಕ್ಚರ್ ನನ್ನ ಜೀವನದಲ್ಲಿ ಒಂದು ಪಿಕ್ಚರ್ ತೆಗಿಬೇಕಂತ ಆಸೆ ಇತ್ತು. ಅದಕ್ಕಾಗಿ ಈಗ ನಾನು ಒಂದು ಪಿಕ್ಚರ್ ತೆಗಿತಾ ಇದ್ದೀನಿ. ಈ ಪಿಕ್ಚರ್ನಲ್ಲಿ ನಾನು ಪ್ರೊಡ್ಯೂಸರ್ ಆಗಿ, ಮಂಜು ಕವಿಯವರು ಡೈರೆಕ್ಟ್ರಾಗಿ ಒಂದು ಪಿಕ್ಚರ್ ತೆಗಿತಾ ಇದ್ದಿಲ್ಲ. ಆ ಪಿಕ್ಚರ್ನಲ್ಲಿ ಚಂದ್ರಪ್ರಭಾ ಮತ್ತು ಗೊಬ್ಬರ ಗಲಿ ಮತ್ತು ಮಂಜುಳಾ ಗಿಲ್ಗಿಲಿ ಇನ್ನಿತರ ಒಳ್ಳೆ ಒಳ್ಳೆ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ. ಈ ಪಿಕ್ಚರ್ನಿಂದ ಸಮಾಜಕ್ಕೆ ಒಂದು ಸುಧಾರಣೆ ಆಗುವ ಸಲುವಾಗಿ ತೆಗಿತಾ ಇದ್ದೆವು. ನಾವು ದುಡ್ಡಿನ ಸಲುವಾಗಿ ಮಾಡ್ತಾಯಿಲ್ಲ ಪಿಕ್ಚರು, ಸಮಾಜ ಸುಧಾರಣೆ ಮಾಡಬೇಕು ಒಂದು ವಿಚಾರದಿಂದ ಮಾಡ್ತಾ ಇದ್ದೇವೆ. ಇದು ಅದಕ್ಕಾಗಿ ತಾವು ಮಾಧ್ಯಮದವರು ಎಲ್ಲರೂ ಸಹಕಾರ ಮಾಡಬೇಕಂದ್ರೆ ತಮ್ಮಲ್ಲಿ ಕೋರಿ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಾನು ನಿಮ್ಮೆಲ್ಲರ ಚಂದ್ರಪ್ರಭ ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂದರೆ, ನಮ್ಮ ಮೈಸೂರಿನ ಆತ್ಮೀಯ ಸ್ನೇಹಿತರಾದಂತಹ ಬಡವ್ರ ಮಕ್ಕಳು ಬೆಳಿಬೇಕಂಡ್ರೆ ಅಂತ ಒಂದು ಅದ್ಭುತವಾದಂತಹ ಒಂದು ಸಿನಿಮಾವನ್ನು ನಿರ್ದೇಶನ ಮಾಡಿರುವಂತಹ ನಮ್ಮ ಮಂಜು ಕವಿ ಸರು ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಭಾಳ ಸಂತೋಷದಿಂದ ಮುಂದಾಗಿದ್ದಾರೆ. ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ. ಕೋಟಿ ಕೋಟಿ ಎಲ್ಲ ಇದ್ರೂ ನಾವೇ ತಿನ್ನೋದ್ಕಿಂತ ಕಷ್ಟ ಕಾಲದಲ್ಲಿ ಯಾರು ಇರ್ತಾರೆ ಅವ್ರಿಗೆಲ್ಲ ಸಹಾಯ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಬೇಕು ಅಂತ ಒಂದು ಒಳ್ಳೆಯ ಕಥೆಯನ್ನು ಮಾಡ್ಕೊಂಡಿದ್ದಾರೆ. ಈ ಚಿತ್ರದ ಒಂದು ನಿರ್ಮಾಣವನ್ನು ನಮ್ಮ ಸುಭಾಷ್ ಚಂದ್ರ ಸರು ವಹಿಸ್ಕೊಂಡಿದ್ದಾರೆ. ಮತ್ತು ಇದರಲ್ಲಿ ನಾನು ಮಾಡ್ತಾಯಿದ್ದೀನಿ, ವಿನೋದ್ ಗೊಬ್ರಗಾಲ್ ಅವರು ಮಾಡ್ತಾಯಿದ್ದಾರೆ, ಇನ್ನೂ ಹೆಚ್ಚಿನ ಹಿರಿಯ ಮತ್ತು ಕಿರಿಯ ಕಲಾವಿದರು ಅಭಿನಯ ಮಾಡ್ತಾಯಿದ್ದಾರೆ. ನನ್ನ ಪಾತ್ರ ಏನಪ್ಪ ಅಂದರೆ, ಈಗ ನಮ್ಮ ಎಮ್ ಎಲ್ ಎ ಕ್ಯಾರೆಕ್ಟರ್ ಏನಿದ್ದಾರೆ ಸುಭಾಷ್ ಚಂದ್ರ ಸರು, ಅವರ ಒಂದು ಎಲ್ಲ ಲೆಕ್ಕಾಚಾರನೂ ನಾನೇ ನೋಡ್ತಾ ಇರ್ತೀನಿ. ನನ್ನ ಕೆಲವೊಂದು ಟೈಮ್ ಓ ಲೆಕ್ಕಾಚಾರ ಓ ಲೆಕ್ಕಾಚಾರ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ. ಆದಷ್ಟು ಬೇಗ ಚಿತ್ರೀಕರಣ ಪ್ರಾರಂಭ ಆಗ್ತದೆ ಅಂತ ನಮ್ಮ ನಿರ್ದೇಶಕರು ಹೇಳಿದ್ದಾರೆ. ಒಳ್ಳೆಯದಾಗಲಿ. ನಮಸ್ಕಾರ.
ನಮಸ್ಕಾರ, ನಾನು ವಿನೋದ್ ಗೊಬ್ಬರಗಾಲ. ನೀವು ನೋಡೇ ನೋಡಿರ್ತೀರ ಗಿಚ್ಚಿ ಗಿಲಿಗಿಲಿ, ಈಗ ಮಜಾ ಟಾಕೀಸಲ್ಲೆಲ್ಲ ಬರ್ತಾಯಿದ್ದೀವಿ. ಸೊ ಇವತ್ತು ನಮ್ಮ ಸ್ನೇಹಿತರು, ನಮಗೆ ಒಂದು ಆಪ್ತರು ಅಂದರೆ ನಮ್ಮ ಮಂಜು ಕವಿ ಸರು ನಿರ್ದೇಶನ ಮಾಡ್ತಾಯಿದ್ದಾರೆ. ಸೊ ಇದು ಹೊಸ ಮೂವಿ, ಯಾಕೆಂದರೆ ಬಡವ್ರ ಮಕ್ಕಳು ಬೆಳಿಬೇಕಂಡ್ರೆ ಅನ್ನೋದೊಂದು ಮೂವಿನೂ ಮಾಡ್ದೋ. ಸೊ ಅದಾದಮೇಲೆ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಸೊ ಇದನ್ನು ನಿರ್ಮಾಪಕರಾಗಿ ನಮ್ಮ ಸುಭಾಷ್ ಚಂದ್ರ ಸರ್ ನಿರ್ಮಾಪಕರ ನಿರ್ಮಾಪಕರಾಗಿ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾಯಿದ್ದಾರೆ. ತುಂಬ ಅದ್ಭುತವಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಅವರು ಅವ್ರದ್ದು ಕಾಳಜಿ ನೋಡಿದ್ರೆ ಅವರು ಸಮಾಜಕ್ಕೊಂದು ಮೆಸೇಜ್ ಕೊಡಬೇಕು ಅನ್ನೋದೊಂದು ಮೂವಿ ಮಾಡಬೇಕು ಅಷ್ಟೇ. ನಾನು ದುಡ್ಡಿಗಾಗಿ ಮಾಡ್ತಾಯಿಲ್ಲ, ಸಮಾಜಕ್ಕೊಂದು ಮೂವಿ ಮಾಡಿದೆ, ಒಂದು ಒಳ್ಳೆ ಒಳ್ಳೆ ಇದನ್ನು ಹೇಳ್ದೆ, ವಿಷಯ ಹೇಳ್ದೆ ಅನ್ನೋದು ಅವರ ಮನಸ್ಸಲ್ಲಿ ಬಂದಿರೋದು ತುಂಬ ಖುಷಿ ಆಗ್ತಾಯಿದೆ. ಸೊ ಅವರು ಇದರಲ್ಲಿ ಎಮ್ ಎಲ್ ಎ ಕ್ಯಾರೆಕ್ಟ್ರು, ನಾನು ಊರಲ್ಲಿರೋ ಒಬ್ಬ ಚಪ್ಪರು. ಚಪ್ಪರ್ ಅಂದರೆ ಏನು ಅಂದರೆ ಮೋಸಗಳನ್ನು ಮಾಡಿಕೊಂಡು ಬದುಕುವಂಥ ಕ್ಯಾರೆಕ್ಟ್ರು. ಸೊ ನಾನು ಯಾರಿಗೂ ಮೋಸ ಮಾಡಿಲ್ಲ, ಬಟ್ ಈ ಮಂಜು ಕವಿ ಸರು ಯಾಕೋ ನೀವು ಹಂಗೆ ಕಾಣ್ತೀರ ಒಂಚೂರು ಮೋಸ ಮಾಡಿ ಸಿನಿಮಾದಲ್ಲಿ ಅಂತ ಕರ್ಕೊಬಂದವ್ರೆ. ಅದರಲ್ಲಿ ಏನು ಅಂದರೆ ಉಡಾಫೆ ಜಾಸ್ತಿ, ಒಬ್ರಿಗೊಬ್ರಿಗೆ ಮೋಸ ಮಾಡ್ಕೊಂಡು ಜೀವನ ಹೆಂಗೆ ಸಾಗಿಸ್ತೀನಿ ಅನ್ನೋದ್ರ ಬಗ್ಗೆ ಈ ಸಿನಿಮಾದಲ್ಲಿ ಮಾಡ್ತಾಯಿದ್ದೀನಿ. ಸೊ ನೋಡಿ ಹರ್ಸಿ, ಎಲ್ಲ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ.
ನಮಸ್ತೆ.
ನಮಸ್ತೆ ನಮಸ್ತೆ.
ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡ್ತಿದ್ರೆ ಹೇಳೋದು ಭಾಳ ಖುಷಿ ಆಗ್ತದೆ. ಚಪ್ಪರಲ್ಲೂ ದೊಡ್ಡ ಲೋಫರ್ ಅಂತ. ಯಾಕಂದ್ರೆ ನಮ್ಮ ಎಮ್ ಎಲ್ ಎರು ಇಡೀ ಊರಿನಲ್ಲಿ ಇವನು ಮಾಡಿದಂಥ ಒಂದು ಸಹಾಯನ ಯಾರಿಗೂ ಮಾಡಿರಕ್ಕಿಲ್ಲ.
ಆಯ್ ಆಯ್ ಬಟ್ ಆದರೆ
ಆದರೂ ಈಸ್ಗಳ ಗಂಟ ಒಳ್ಳೇದು ಅನ್ನೋದು ಈಸ್ಗಂಡ ಮೇಲೆ ಯಾವ ಎಮ್ ಎಲ್ ಎ ಕಡ್ಕೊಂಡು ನನಗೇನು ಅನ್ನುವಂಥ ಒಂದು ಪಾತ್ರ ತುಂಬ ಚೆನ್ನಾಗೈತೆ.
ಇನ್ನು ನಾನೇ ಹೇಳ್ತಿದ್ನಲ್ಲಿ ನೀನು ಯಾಕೆ ಬಂದು ಹೇಳ್ದೆ?
ಅಲ್ಲ, ಇನ್ನೊಂದ್ಸಲ ಕಾಣಿಸ್ಕೊಳ್ಳಲ್ಲ ಟಿ ವಿಲಿ ಅಂತ.
ನೋಡಿದ್ರ ಹಿಂಗೆ ಇವ್ರದ್ದು, ನಮ್ದು ಹಂಗಲ್ಲ, ನಾವು ಕಾಣಿಸ್ಕೊಳ್ಳೋದಿಲ್ಲ. ಮೋಸ ಮಾಡಿದ್ಮೇಲೆ ಆ ಜಾಗದಲ್ಲೇ ಇರೋದಿಲ್ಲ, ನಾವು ಹಂಗೆ ಕಣ್ಣು ಕಾಣ್ದಂಗೆ ಹೊಟ್ಟೋಯ್ತೀವಿ. ಸೊ ಒಂದು ಒಳ್ಳೆ ಒಂದು ಪಾತ್ರವನ್ನು ಕೊಟ್ಟಿದ್ದಾರೆ. ಚಂದ್ರಣ್ಣನೇ ಆಗಲಿ ನಂದೇ ಆಗಲಿ ಒಳ್ಳೆ ಕಾಂಬಿನೇಷನ್ ಅಂತವರು ನಮ್ಮ ಮಂಜು ಕವಿ ಸರ್ ಅವರು ಒಂದೊಳ್ಳೆ ಸಿನಿಮಾ ಮಾಡೋಕ್ಕೆ ಮುಂದಾಗಿದ್ದಾರೆ. ಸೊ ಒಳ್ಳೇದಾಗಲಿ ಸಿನಿಮಾ.
ಆಮೇಲೆ ಸಾಂಗ್ಗಳು ಇದೆ. ಸಾಂಗ್ ಅಂದರೆ ಇವತ್ತು ಏನಾಗಬೇಕು ಅಂದರೆ ಇಡೀ ಫ್ಯಾಮಿಲಿ ಸಮೇತ ಕೂತಿ ಕೇಳುವಂತಹ ಒಂದು ಸಂದೇಶನೂ ಇರಬೇಕು ಸಾಂಗಲ್ಲಿ. ಆ ಥರ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಮಂಜು ಕವಿ ಸರು.
ಹ್ಞೂ
ಅವ್ರಿಗೆ ಈ ಥರ ಸಹ ಫ್ಯಾಮಿಲಿ ಕೂತು ನೋಡೋ ಅಂಥ ಸಿನಿಮಾನೂ ಮಾಡ್ತಾರೆ, ಬಟ್ ಹುಡುಗರು <laughs> ನೋಡೋವಂಥ ಸಿನಿಮಾನೂ ಮಾಡ್ತಾರೆ, ಲವರ್ಸ್ಗಳು ನೋಡುವಂಥ ಸಿನಿಮಾ ಮಾಡಿದ್ದಾರೆ.
ಒಂದು ಖುಷಿ ಒಂದು ಖುಷಿ ವಿಚಾರ.
ಎಲ್ಲ ಅದ್ಭುತ ಒಂದು ಕಲೆ ಇರುವಂತಹ ನಮ್ಮ ಮಂಜು ಕವಿ ಸರ್ಗೆ ಆ ಒಳ್ಳೆಯದಾಗಲಿ.
ಹ್ಞೂ
ಇನ್ನು ಹೆಚ್ಚಿನ ಸಿನಿಮಾಗಳನ್ನ ಮಾಡುವಂಥ ಅವಕಾಶ ಅವ್ರಿಗಿರಲಿ.
ನಮ್ಮ ಸುಭಾಷ್ ಸರು.
ಅವ್ರ ಸಿನಿಮಾದಲ್ಲಿ ನಮಗೂ ಅವಕಾಶ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಇದರಲ್ಲಿ ಇನ್ನೂ ಹಲವಾರು ಕಲಾ ಕಲಾವಿದರುಗಳು ಮಾಡ್ತಾಯಿದ್ದಾರೆ. ನಮ್ಮ ಸುಭಾಷ್ ಸರ್ಗಳು, ನಮ್ಮ ಸುಭಾಷ್ ಸರ್ ಅಂತವರು ಹಿಂಗೆ ಒಂದೊಳ್ಳೆ ಮೆಸೇಜ್ ಕೊಡೋ ಸಿನಿಮಾಗಳು ಮಾಡಿದಾಗ ನಮ್ಮಂಥ ಕಲಾವಿದ್ರಿಗೂ ಒಂಥರ ಖುಷಿ ಆಗುತ್ತೆ.
ಹ್ಞೂ.
ಸೊ ಇನ್ನೊಂದು ಖುಷಿ ವಿಚಾರ ಏನಂತಂದರೆ, ಈ ಸಿನಿಮಾದಲ್ಲಿ ಚಂದ್ರಪ್ರಭನ್ ಬಾಯಲ್ಲಿ ಡಬಲ್ ಮೀನಿಂಗ್ ಬರಲ್ಲ.